5 ನಿಮಿಷ ಮಾತಾಡ್ತಾರಂತೆ. ಜೋರಾದ ಚಪ್ಪಾಳೆ ಬರಬೇಕು.
ನಮ್ಮ ಅಳ್ನಾವರ ತಾಲೂಕಿನ ಅಳ್ನಾವರ ಪಟ್ಟಣದಲ್ಲಿ ಅಂತಾರಾಷ್ಟ್ರ ಮಟ್ಟದ ಮೊದಲನೆಯ ಬಾರಿಗೆ ಕುಸ್ತಿ ಆಯೋಜನೆಯನ್ನು ನಾವು ಮಾಡಿದ್ದೀವಿ.
उदय बोला की. अहो, आज मी इकडं कर्नाटकात आहे.
ಈ ಅಳ್ನಾವರ ಪಟ್ಟಣಕ್ಕೆ ಈ ಅಂತಾರಾಷ್ಟ್ರೀಯ ಕುಸ್ತಿ ವೈಭವಕ್ಕೆ ಶ್ರೀ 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 ನಮ್ಮ ಮಂಜುನಾಥ ಸ್ವಾಮೀಜಿ ಗೋಸ್ವಾಮಿ ಬೆಂಗಳೂರಿಂದ ಅವರು ಈ ಕುಸ್ತಿಯನ್ನ ನೋಡ್ಲಿಕ್ಕೆ ಬಂದಿದ್ದಾರೆ.
हा, हुबळी. नाही, बघाय पाहिजे हो.
ಅವ್ರಿಗೆ ಅನಂತ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
उद्या आल्यावर पाऊस आहे का तिकडं?
ಸತತವಾಗಿ ಅಳ್ನಾವರ ತಾಲೂಕು, ಅಳ್ನಾವರ ಪಟ್ಟಣ ಹಾಗೂ ಹಳಿಯಾಳ ತಾಲೂಕಿಗೆ ಸತತವಾಗಿ ಅವರ ಆಶೀರ್ವಾದ ಇರಲಿ. ಸತತವಾಗಿ ಇಂಥ ಕುಸ್ತಿ ಆಯೋಜನೆಗಳೇ ನಮ್ಮ ಅಳ್ನಾವರ ತಾಲೂಕು, ಹಳಿಯಾಳ ತಾಲೂಕು ಆಗಲಿ. ಇದೇ ತರ ನಮ್ಮ ಇಲ್ಲಿಂದ ಏನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಏನು ಪ್ಲೇಯರ್ಸ್ ಹೋಗ್ತಾ ಇದ್ದಾರೆ, ಯುವ ಪೀಳಿಗೆ ಹೋಗ್ತಾ ಇದೆ, ಮುಂದೆ ಸಹ ಇನ್ನೂ ಜಾಸ್ತಿ ಹೋಗ್ಲಿ.
लागाय नाही.
ಅವರ ಆಶೀರ್ವಾದ ಸತತ ನಮ್ಮ ಹಳಿಯಾಳ ತಾಲೂಕು, ಅಳ್ನಾವರ ತಾಲೂಕು ಮೇಲೆ ಇರಲಿ ಅಂತೇಳಿ ನಾನು ಇನ್ನೊಮ್ಮೆ ಅವ್ರಿಗೆ ಸತತ ಕೋಟಿ ನಮನಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇಲ್ಲಿ ಸೇರಿರತಕ್ಕಂತ ಮಾಜಿ ಪೈಲ್ವಾನರು, ಯುವ ಪೀಳಿಗೆ, ಮಾತಾ ಬಹಿನಿಯರು, ನಿಮಗೆಲ್ಲರಿಗೂ ನನ್ನ ಪರವಾಗಿ, ನಮ್ಮ ಅಳ್ನಾವರದ ಹಿರಿಯ ಕಿರಿಯರ ಪರವಾಗಿ, ನಮ್ಮ ಅಳ್ನಾವರ ತಾಲೂಕಿನ ಪರವಾಗಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
सर.
ನಿಮ್ಮೆಲ್ಲರ ಎಲ್ಲರ ಬೆಂಬಲ ಇದೆ. ಇವತ್ತು ಮಳೆ ಬಂದ್ರು ಸಹ ಇವತ್ತು ಕುಸ್ತಿ ನಡೀತಾ ಇದೆ. ಸತತ 15 ದಿನಗಳಿಂದ ಕಷ್ಟ ಪಡ್ತಾ ಇದ್ವಿ.
संजू, ये की रे, लास्ट झाली आहे कुस्ती.
ಹಳಿಯಾಳ ತಾಲೂಕಿನ ಮುಂಡುವಾಡ ಗ್ರಾಮ, ಬಿಕ್ಕಹಳ್ಳಿ ಗ್ರಾಮ, ತತ್ವಾಡಿಗೆ ಗ್ರಾಮ, ಹುರುಳಿಕಾಳ ಗ್ರಾಮ, ಸಾಕಷ್ಟು ಹಳ್ಳಿಯಿಂದ ಬಂದು ಈ ಅಖಾಡೆಯನ್ನು ಮಾಡಿದ್ದಾರೆ.
सोडू ना म्हणजे कॅमेरामन आहे म्हणून सांग की. अरे, कॅमेरामन आहे म्हणून सांग.
ಅವ್ರಿಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
तू कुठं आहे संजू? थांब, स्वप्न यायला नाही. गेटला इकडे, गेटला आहे बघ तू, इकडे इकडे कोपऱ्यात.
ಬರುವಂತಹ ಸಮಯಗಳಲ್ಲಿ ಇದೇ ತರ ಹಳಿಯಾಳ ತಾಲೂಕಿನಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿ ಆಯೋಜನೆ ಮಾಡ್ಕೊಡ್ತೇನೆ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀನಿ.
अरे, कॅमेरामन म्हणून आहे म्हणून सांग की. सोड ना कशी. अहो, कॅमेरामन आहे म्हणा आतला.
ಇಡೀ ಜಗತ್ತು ಪ್ರಸಿದ್ಧವಾದಂತಹ ಹಳಿಯಾಳ ತಾಲೂಕಿನಲ್ಲಿ ಹಳಿಯಾಳ ತಾಲೂಕು ಇಡೀ ಜಗತ್ತು ನೋಡುವಂತ ವ್ಯವಸ್ಥೆಯನ್ನು ಮಾಡ್ಕೊಡ್ತೀನಿ.
तू गेलताच कशाला संजू बाहेर?
ಅಳ್ನಾವರ ತಾಲೂಕು ಇಡೀ ಜಗತ್ತು ಪ್ರಸಿದ್ಧವಾದಂತ ಮಾಡ್ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಎಲ್ಲರ ಮುಂದೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಈ ಗದಗ ವೃತ್ತಿಯಿಂದ ಬಂದಿರತಕ್ಕಂತ ಪೊಲೀಸ್ ಸಿಬ್ಬಂದಿಗೆ, ಧಾರವಾಡದಿಂದ ಬಂದಿರತಕ್ಕಂತ ಪೊಲೀಸ್ ಸಿಬ್ಬಂದಿಗೆ, ಅದೇ ರೀತಿ ಅಳ್ನಾವರದಿಂದ ಬಂದಿರತಕ್ಕಂತ ಪೊಲೀಸ್ ಸಿಬ್ಬಂದಿಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದಂತ ವಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ.
ಅದು ಇದೇ ತರ ಇವತ್ತೇನು ಇಲ್ಲಿ ಸೇರಿರತಕ್ಕಂತ ಎಲ್ಲ ಮಾತಾ ಬಹಿರಿಯರು, ಅದೇ ರೀತಿ ಯುವ ಪೀಳಿಗೆ, ಪಾಲಕರು, ಮಾಜಿ ಪೈಲ್ವಾನರು, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಬರುವಂತ ಸಮಯಗಳಲ್ಲಿ ಇವತ್ತೇನು ಆಯೋಜನೆ ಮಾಡಿದ್ದೀವಿ, ಇದಕ್ಕಿಂತ ಜಾಸ್ತಿ ಆಯೋಜನೆ ನಾವು ಮಾಡುವಂತ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಇದು ಆಗ್ತಾ ಇರೋದು ನಿಮ್ಮಿಂದ ಆಗ್ತಾ ಇದೆ, ನನ್ನಿಂದ ಆಗ್ತಾ ಇಲ್ಲ. ಇವತ್ತು ಇಷ್ಟು ಜನ ಸೇರಿದೀರಾ, ಬರುವಂತ ಸಮಯಗಳಲ್ಲಿ 40ರಿಂದ 50 ಸಾವಿರ ಜನ ಸೇರುವಂತ ವ್ಯವಸ್ಥೆ ಮಾಡೋಣ. ಹಳಿಯಾಳ ತಾಲೂಕು, ಅಳ್ನಾವರ ತಾಲೂಕು ನನಗೆ ನನ್ನ ಮೇಲೆ ಇರಲಿ. ನಾನು ಬರುವಂತ ಸಮಯಗಳಲ್ಲಿ 2025-26ನೇ ಸಾಲಿನಲ್ಲಿ ಇಂಥ ಒಂದು ದೊಡ್ಡ ಆಯೋಜನೆ ಅಳ್ನಾವರ ತಾಲೂಕು, ಹಳಿಯಾಳ ತಾಲೂಕಿಗೆ ಮಾಡಿಕೊಡ್ತಾರೆ ಅಂತ ಯಾರು ಮಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈ ಊರು ಜಾತಿ ಧರ್ಮ ಎಲ್ಲ ಬಿಟ್ಟು ಈ ಸಮಾಜವನ್ನ ಕಾರ್ಯವನ್ನ ಮಾಡ್ತಾ ಇದೆ. ಇಲ್ಲಿ ಯಾವುದೇ ಮುಸಲ್ಮಾನ, ಹಿಂದೂ, ಕ್ರೈಸ್ತ ಎನ್ನತಕ್ಕಂಥ ಮಾತೇ ಇಲ್ಲ. ಈ ನಮ್ಮ ಕರ್ನಾಟಕದಲ್ಲಿ ಬಾಯಿ ಬಾಯಿ ಇರತಕ್ಕಂಥ ಊರಂದ್ರೆ ಅಳ್ನಾವರ ಹಳಿಯಾಳ ಮಾತ್ರ ಅಂತ ಹೇಳಿ ನಾನು ಬಯಸ್ತೇನೆ. ಇವತ್ತು ಈ ಕುಸ್ತಿ ಆಯೋಜನೆಯಲ್ಲಿ ಸುಮಾರು 20 ಜನ ಮುಸಲ್ಮಾನರಿದ್ದಾರೆ, 25 ಜನ ಸಿಕ್ಕಿದ್ದಾರೆ, ಉಳಿದಂತ ಹಿಂದೂ ಇದ್ದಾರೆ ಅಂತ ಹೇಳಿ ನಾನು ಬಯಸ್ತೀನಿ. ಇಲ್ಲಿ ಈಗ ಕುಸ್ತಿ ನಡೆಯುತ್ತಿರತಕ್ಕಂಥ ದೇವಾ ತಾಪಾ ಅವರ ಕುಸ್ತಿಯನ್ನ ನೋಡ್ಲಿಕ್ಕೆ ಸಾಕಷ್ಟು ಯುವ ಪೀಳಿಗೆ, ಮಾತಾ ಬಹಿನಿಯರು ಆಸೆಯನ್ನ ಇಟ್ಕೊಂಡು ನಿಂತಿದ್ದಾರೆ. ಈ ಸಮಯ ನನಗೆ ಇಷ್ಟು ಎಲ್ಲರ ಆಸೆ ಇತ್ತು, ನಾನು 2 ನಿಮಿಷ ಮಾತಾಡ್ಬೇಕಂತೇಳಿ ಇವತ್ತು ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಇದೇ ತರ ಈ ಕುಸ್ತಿ ಇನ್ನು 3-4 ಕುಸ್ತಿ ಇದಾವೆ, ಆ ಕುಸ್ತಿ ಸತತವಾಗಿ ಚೆನ್ನಾಗಿ ನಡೀಲಿ ಅನ್ನತಕ್ಕಂಥ ಎಲ್ಲರ ಆಶೀರ್ವಾದ ಇರ್ಲಿ. ಮಳೆಯು ನಿಂತಿದೆ ಅಂತೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಯುವ ಪೀಳಿಗೆ, ಮಾತಾ ಬಹಿನಿಯರಿಗೆ, ತಂದೆ ತಾಯಿಗೆ ಎಲ್ಲರಿಗೂ ನನ್ನ ಪರವಾಗಿ ಹೃತ್ಪೂರ್ವಕವಾದ ಇನ್ನೊಮ್ಮೆ ವಂದನೆಗಳನ್ನ ಸಲ್ಲಿಸ್ತೇನೆ.
धन्यवाद राजू प्रजळकर. आपण मार्गदर्शन खऱ्या अर्थानं युवा पिढीला एक आदर्श कसं असावं, आपलं काम कसं असावं हे आपल्या भाषणातनं राजू प्रजळकरांनी सांगून दिलेलं आहे. आणि देवा थापा च्या कुस्तीला सुरुवात होते.
या
आणि देवा थापा,
ए संजो, ए
देवा थापा नेपाळ, सोनू हरियाणा. अशा कुस्तीला राजू पेजळकर यांच्या अमृत हस्ते कुस्तीला प्रारंभ होतो आणि त्यांचे सर्व सहकारी यांच्या उपस्थितीत एक कुस्ती नेपाळ विरुद्ध हरियाणा. कुस्ती बघा, पापण्या मिटून होता. भूतकाल की सोच होता है पछताना, भविष्य काल की सोच होता है सपना, खाली वर्तमान है अपना. वर्तमान में पड़ता है जीना और वर्तमान में पड़ता है मरना. कुश्ती देखना तो सिर्फ कुश्ती ही देखना.
ನೋಡಿ, ಇದು ಮನರಂಜನೆ ಕುಸ್ತಿ, ಜೋರಾಗಿ ಕೂಗಬೇಕು. ನೇಪಾಳದ ಕುಸ್ತಿ ಪಟು ಯಾರು ಜಾಗ ಬಿಟ್ಟು ಅಲ್ಗಾಡ್ಬೇಡಿ. ನೇಪಾಳದ ದೇವತಾಪ, ಯೂಟ್ಯೂಬ್ ಅಲ್ಲಿ ದೇವತಾಪ ಕುಸ್ತಿ ಅಂದ್ರೆ ಬರುತ್ತೆ. ಇವತ್ತು ಪ್ರತ್ಯಕ್ಷವಾಗಿ ನೋಡುವಂತ ಅವಕಾಶ ರಾಜು ಪೆಜೋಳು ಮಾಡಿಕೊಟ್ಟಿದ್ದಾರೆ. ಸೋನು ಹರಿಯಾಣ ಪ್ರತಿಸ್ಪರ್ಧಿ, ಅವರ ಪ್ರತಿಸ್ಪರ್ಧಿ ಸೋನು ಹರಿಯಾಣ ಹಾಗೂ ದೇವತಾಪ. ನೀಲಿ ನಿಕ್ಯಾಪ್ಸ್ ಹಾಕಿರುವಂತವರು ದೇವತಾಪ.
आमच्या गावात ह्याच्यासारखे की नाही सेम एक पोरगा आहे, सेम वैभव सारखे.
ಇನ್ನು 3 ಕುಸ್ತಿ ಇದೆ. ಕರ್ನಾಟಕ ಮಹಾರಾಷ್ಟ್ರ ಡಬಲ್ ಕೇಸರಿ ಸಿದ್ಧಾರ್ಥ್ ರಕ್ಷೆ, ಕರ್ನಾಟಕ ಮಹಿಳಾ ಕೇಸರಿ ಗಾಯತ್ರಿ ಸುತಾರ್,
तू मारा नाही का त्याला?
ते असं असते हो कुस्ती. त्याच्यात बी मनोरंजन आले. या बरं इथं हे बी.
ಬೆಳಗಾವ್ ಕೋಚ್ ಸ್ಮಿತಾ ಪಾಟೀಲ್, ಮಹಿಳಾ ಕುಸ್ತಿ ತರಬೇತುದಾರರ ಸ್ಮಿತಾ ಪಾಟೀಲ್.
तुकाराम, तुकाराम इकडे बघ.
त्यांचा कार्यकर्ता त्याला.
झाला.